ಸಮವಾದ ಎಸೆತ, ಯಾವುದೇ ರನ್ ಇಲ್ಲ. ಇದು ಮಾಡ್ಕೊಂಡು ದಯವಿಟ್ಟು ಈಗ ಸಮವಾದ ಎಸೆತ, ಯಾವುದೇ ರನ್ ಇಲ್ಲ. ಇದು ಮಾಡ್ಕೊಂಡು ದಯವಿಟ್ಟು ಈಗ ಆ ಇನ್ನಿಂಗ್ಸ್ ಮುಕ್ತಾಯ ಮಾಡಿರೋ ಆಟಗಾರರೆಲ್ಲ ವೇದಿಕೆ ಮುಂದೆ.
ನಮಸ್ಕಾರ. ಏನ್ ಇವತ್ತು ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ಏನಕ್ಕೆ ಆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವಲ್ಲಿ ಬಂದ ತಕ್ಷಣ ನಮ್ಮ ನೀವೆಲ್ಲ ಸೇರಿ ನಮ್ಮ adhaarmurali ಅವರು ಸೇರ್ಕೊಂಡು ಆ ಪುಟಾಣಿ ಮಕ್ಕಳ ಹತ್ರ ನಮಗೆ ಒಂದು ಒಂದು ಹೂ ಕೊಟ್ಟು ನಮಗೆ ರಿಸೀವ್ ಮಾಡ್ಕೊಂಡಿದ್ದೀರ. ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು ನನಗೆ. ಹೇಳ್ಬೇಕಂದ್ರೆ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಅದೇ ರೀತಿ ಏನು kannasadra ಗ್ರಾಮ ಎಮ್ಮೆನತ್ತ ಪಂಚಾಯತಿ ಈ ಒಂದು cricket ಟೂರ್ನಮೆಂಟ್ ಅನ್ನು ಏನು ನೀವೆಲ್ಲ ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀರಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಗ್ರಾಮಾಂತರ ಮಟ್ಟದಲ್ಲಿ ಪ್ರತಿಯೊಬ್ಬರು ಈ ಕ್ರೀಡಾ ಅಭಿಮಾನಿಗಳು ಏನಿದ್ದಾರೆ ಇದೇ ರೀತಿ ಮಾಡ್ಕೋಬೇಕಂತ ನಿಜವಾಗ್ಲೂ ನಾನು ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಪ್ರತಿಯೊಂದು ಈ ಗ್ರಾಮಾಂತರ ಮಟ್ಟದಲ್ಲಿ ಈ cricket ಟೂರ್ನಮೆಂಟ್ ಯಾಕೆ ಮಾಡ್ಬೇಕಂತಂದ್ರೆ, ಯಾಕಂದ್ರೆ ಇವಾಗ ಪಟ್ಟಣ ಪಂಚಾಯತಿಯಲ್ಲಿ ಪ್ರತಿಯೊಬ್ರು ಚೆನ್ನಾಗಿ ಆಡ್ತಾರೆ, ಪ್ರತಿಯೊಂದು ಪ್ರಾಕ್ಟೀಸ್ ಇರುತ್ತೆ ಅಂತ. ಆದ್ರೆ ಯಾರಿಗೇನ್ ಕಮ್ಮಿ ಇಲ್ಲ, ಪ್ರತಿಯೊಬ್ರು ಚೆನ್ನಾಗಿ ಆಡ್ತಾರೆ ಅಂತ ಮೊನ್ನೆ ನಾವು ಏನು ಚಲಪಲ್ಲಿ ಹತ್ರ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ವಲ್ಲ, ಅವಾಗ ನೋಡಿದೆ. ತುಂಬಾ ಇವಾಗ ಇಲ್ಲೆಲ್ಲ ಈ ಕ್ರೀಡಾ ಪ್ರೇಮಿಗಳು ಏನಿದೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಉತ್ಸಾಹ ಆಗುತ್ತೆ. ಇಂಥವ್ರಿಗೆ ನಮ್ಮ ನಾಯಕರು ಯಾರೇ ಆಗ್ಲಿ ಒಂದು ಪ್ರೋತ್ಸಾಹ ನೀಡಿ ಈ cricket ಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಪ್ರತಿಯೊಂದು cricket ಅಲ್ಲ, ಕಬಡ್ಡಿ ಆಗ್ಲಿ ವಾಲಿಬಾಲ್ ಆಗ್ಲಿ ಪ್ರತಿಯೊಂದು ಇದು ಮಾಡ್ಬೇಕಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿ ಏನು ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಮ್ಮ adhaarmurali, ನಾನು ಅವ್ರನ್ನ ಸಾರು ಅಂತ ಕರಿತೇನೆ. ಯಾಕಂದ್ರೆ ವಯಸ್ಸಲ್ಲಿ ಅವ್ರು ಚಿಕ್ಕವರು ಆಗಿರ್ಬೋದು ಇಲ್ಲ ದೊಡ್ಡವರು ನನ್ಗೆ ಗೊತ್ತಿಲ್ಲ. ನಿಜವಾಗ್ಲೂ ಅವರೊಂದು ನನಗೆ ತುಂಬಾ ಒಡನಾಟ, ತುಂಬಾ ಪ್ರೀತಿ ಅವರಂದ್ರೆ. ಯಾಕಂದ್ರೆ ಅಷ್ಟೊಂದು ಅವರೊಂದು ಒಳ್ಳೆ ಮನುಷ್ಯ, ಒಳ್ಳೆ ಗುಣ ಅವ್ರಿಗಿರೋದು. ಯಾಕಂದ್ರೆ ಎಲ್ರೂ ಬೆಳಿಬೇಕು, ಎಲ್ರೂ ನನ್ನ ಜೊತೆಲಿ ಚೆನ್ನಾಗಿರ್ಬೇಕು ಅಂತ. ಯಾಕಂದ್ರೆ ಇವಾಗಿರೋ ಜನರೇಷನ್ ಅಲ್ಲಿ ಯಾರಿಗೂ ಆ ಮನಸ್ಸು ಬರಲ್ಲ. ಆ ಮನಸ್ಸು ಬರೋದಂದ್ರೆ ನಮ್ಮ adhaarmurali ಅಂತ ನಿಜವಾಗ್ಲೂ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಅವರು ಒಂದು ಸಮಾಜ ಸೇವೆಗಳು ಇವತ್ತೆಲ್ಲ ನಾನು ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ಇದು ನೋಡ್ತಾ ಇದ್ದೆ, ನನಗೆ ತುಂಬಾ ಅಭಿಮಾನ ಅವರಂದ್ರೆ. ಅದೇ ರೀತಿ ಅವ್ರಿಗೆ ನೀವೆಲ್ಲ ನಮ್ಮ ಏನು kannasadra ಗ್ರಾಮದ ಗ್ರಾಮಸ್ಥರೆಲ್ಲ ಅವ್ರಿಗೆ ಸಾಥ್ ಕೊಟ್ಟು, ಯುವಕರೆಲ್ಲ ಸಾಥ್ ಕೊಟ್ಟು ಒಂದು adhaarmurali ಯುವಕರ ಬಳಗ ಅನ್ನೋದು ಮಾಡೋದು ತುಂಬಾ ಕಷ್ಟ ಇದೆ ಇವಾಗ. ಯಾಕಂದ್ರೆ ಒಬ್ರು ಮುಂದೆ ಹೋಗ್ತಾ ಇದ್ರೆ ಹಿಂದೆ ಏನೇನೋ ಮಾತು ಹೇಳ್ತಾರೆ. ಅಂತ ಟೈಮಲ್ಲಿ ಅವ್ರಿಗೆಲ್ಲ ನೀವು ಬೆನ್ನಿನ ಬಗ್ಗೆ ನಿಂತಿದ್ದಲ್ಲ, ನಾನು ಫಸ್ಟ್ ನಿಮಗೆಲ್ಲ ವಂದನೆಗಳು ಹೇಳ್ಬೇಕು, ನಿಜವಾಗ್ಲು ಅಂದ್ರೆ ನಮಸ್ಕಾರ ಹೇಳ್ಬೇಕು. ಸೊ ಅದೇ ರೀತಿ ಇವಾಗ ಯಾಕಂದ್ರೆ ಜಾಸ್ತಿ ಮಾತಾಡೋದು ಬೇಡ, ಆಡ್ಬೇಕು, ಮಳೆ ಬರೋ ತರ ಇದೆ. ಆ ದೇವ್ರ ಕೃಪೆಯಿಂದ ಮಳೆ ಬರಲ್ಲ, ಚೆನ್ನಾಗ್ ಆಡಿ. ಎಲ್ರಿಗೂ ನಾನು ಒಂದೇ ಏನದು, ಇವಾಗ first prize, second prize, third prize ಅಂತ ಏನ್ ಇಟ್ಕೊಂಡಿರ್ತಾರೆ ಪ್ರತಿಯೊಬ್ಬರು. ಇವಾಗ ಸೋಲ್ತಾರೆ ಅನ್ಕೊಳ್ಳಿ, ಅವರು ಮುಂದೆ ಯಾವ ತರ ಆಡ್ಬೇಕಂತ ಅವರು ಆ ಒಂದು ಪ್ರೋತ್ಸಾಹದಿಂದ ಹೋಗ್ಬೇಕು. ನಾವು ಸೋತಿದ್ದೀವಿ, ಇದು ಮಾಡಿದೀವಿ ಅಂತ ನೋವು ಪಡಬಾರ್ದು ಯಾರಾಗ್ಲಿ. ಯಾವತ್ತು ಸೋಲೆ ಮುಂದಿನ ಗೆಲುವು ನಮ್ಗೆ, ಸೋಲೆ ಮುಂದಿನ ಗೆಲುವು ಅಂತ. ಮತ್ತೆ ಏನು ಈ ಕ್ರೀಡಾ ಅಭಿಮಾನಿಗಳು ಎಲ್ರೂ ಅಣ್ಣ ತಮ್ಮಂದಿರ್ತಾರ. ದಯವಿಟ್ಟು ಯಾವುದೇ ಗೊಂದಲಕ್ಕೆ ತಾವು ಅದಕ್ಕೆ ಯಾವುದೇ ಗೊಂದಲಕ್ಕೆ ಸೃಷ್ಟಿ ಮಾಡ್ತೀರಾ, ನೀವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಊರು kannasadra ಗ್ರಾಮ, ಆ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆ ಹೆಸರು ಬರ್ಬೇಕಂತ ಯಾರೇ ಆಗ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಆಟಗಳಂದ್ರೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ಏನು ನಮ್ಮ ಎಂಪೈರ್ ತೀರ್ಮಾನ ಏನಿತ್ತ ಅದನ್ನು ಅಂಪೈರ್ ತೀರ್ಮಾನ ಅಂತಿಮ ಅಂತ ಅದು ಇದು ಪಾಲನೆ ಮಾಡ್ಕೊಂಡು ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರ್ತಾರ. ಏನಾದ್ರೂ ಒಬ್ರು ತಪ್ಪು ಮಾಡಿದ್ರೆ ಇಲ್ಲ ಅದು ಅಂತ ದೊಡ್ಡದಾಗಿ ಮಾಡ್ಕೊಂಡು ನಮ್ಗೆ ಯಾಕಂದ್ರೆ ಒಂದು ಒಳ್ಳೆ ಹೆಸರು ಬರ್ಬೇಕು. ಇವಾಗ ಇದು ಆಯೋಜನೆ ಮಾಡೋದಕ್ಕೆ ಸುಮಾರು ಜನ ಇದ್ದಾರೆ, ಸುಮಾರು ಜನ ಪ್ರೈಸ್ ಮನಿ ಎಲ್ಲ ಘೋಷಣೆ ಮಾಡಿದ್ದಾರೆ ಪ್ರತಿಯೊಬ್ಬರು. ಯಾಕಂದ್ರೆ ನಮ್ಮ ಯುವಕರು ಒಂದು ಆಟ ಆಡ್ಬೇಕು ಅಂತ ಅವ್ರಿಗೊಂದು ಆಸೆ ಇರುತ್ತೆ, ಅದರಿಂದ ಇಟ್ಟಿರ್ತಾರೆ. ಅದರಿಂದ ಸ್ವಲ್ಪ ಗೊಂದಲಗಳು ಮಾಡ್ಕೊಂಡಾದ್ರೆ ಅವ್ರಿಗೊಂಥರ ನೋವಾಗುತ್ತೆ, ಇನ್ನೊಂದ್ ಜನ ಮುಂದೆ ಬರಲ್ಲ. ಆ ಅವಕಾಶ ನಾವ್ ಯಾವತ್ತು ಅಂತ ಅವಕಾಶಗಳಿಗೆ ನಾವು ಸ್ಥಾನ ಕೊಡಬಾರ್ದು ಅಂತ ಹೇಳ್ತಾ, ನಿಜವಾಗ್ಲೂ ಇಂಥ ಆಟಗಳು ಏನೇ ಆಡ್ತಾ ಇದ್ರು ನಮ್ಮ ಹರೀಶ್ ಗೌಡ್ರು, ಸಾರಿ ನಾನು ಸ್ಟಾರ್ಟಿಂಗ್ ಹೇಳ್ಬೇಕಾಗಿತ್ತು ಮತ್ತೆ ನಮ್ಮ ಬ್ರದರ್ ಹರೀಶ್ ಗೌಡ್ರು, ನಮ್ಮ ಪ್ರಕಾಶ್ ಗೌಡ್ರು, ಕಿರಣ್, ಗಂಗಾಧರ, ನಮ್ಮ ಮೇಡಮ್ ಅವರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಇದಕ್ಕೆ ಅವರೆಲ್ಲ ತುಂಬಾ ಮುಂಚಿತವಾಗಿ ಬಂದು ಪ್ರತಿಯೊಂದು ಮಾಡೋಣ ಅಂತ ಅವ್ರಿಗೂ ಒಂದು ಕ್ರೀಡಾ ಪ್ರೇಮದಿಂದ ತುಂಬಾ ಇಷ್ಟ ಇದೆ. ಇಷ್ಟು ಮಾತ್ರ ಹೇಳ್ತಾ ನಮ್ಗೆ ಇಲ್ಲಿ ಬಂದು ಈ ಅವಕಾಶ ಮಾಡಿ ಕೊಟ್ಟಿರುವ ನಮ್ಮ ಸಾರ್ adhaarmurali ಅವರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳು ಹೇಳ್ತಾ ಈ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ಎಲ್ಲ ಇಲ್ಲಿ ಇರೋ ಕ್ರೀಡಾ ಅಭಿಮಾನಿಗೆಲ್ಲರಿಗೂ ಒಂದು ಸುದ್ದ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯುವಕರ ಬಗ್ಗೆ ತುಂಬಾ ಅಚ್ಚುಕಟ್ಟಾಗಿ ಮಾಹಿತಿಯನ್ನು ಕೊಟ್ಟಂತಹ ನಮ್ಮ ವಣಿಗನಹಳ್ಳಿ ಬಾಲಕೃಷ್ಣ ಸರ್ಗೆ ಧನ್ಯವಾದಗಳು.